ನಮಸ್ಕಾರ ಗೆಳೆಯರೇ, ಭಾರತ ಯಾವಾಗಲೂ ಒಂದು ಶಾಂತಿ ಪ್ರಿಯ ದೇಶ. ಇತಿಹಾಸದ ಪುಟಗಳನ್ನು ತಿರುಗಿ ನೋಡಿದ್ರೆ ಭಾರತ ಯಾವತ್ತೂ ತಾನಾಗಿಯೇ ಮೊದಲು ಯಾವುದೇ ಯುದ್ಧವನ್ನ ಶುರು ಮಾಡಿಲ್ಲ. ಆದ್ರೂ ಕೂಡ ನಮ್ಮ ನೆರೆಯ ರಾಷ್ಟ್ರ ಈ ಚೀನಾಗೆ ಭಾರತದ ಮೇಲೆ ಇರುವ ಭಯ ಮಾತ್ರ ತುಂಬಾನೇ ಟಾಪ್ ಲೆವೆಲ್ನಲ್ಲಿದೆ ಅಂತ ಹೇಳಬಹುದು. ಅದು ಎಷ್ಟರ ಮಟ್ಟಿಗೆ ಅಂದ್ರೆ ಚೀನಾದ ಉನ್ನತ ಸೇನಾಧಿಕಾರಿಗಳೇ ಒಪ್ಪಿಕೊಂಡಿದ್ದಾರೆ. ಅದೇನೆಂದ್ರೆ, ನಾವು ಒಂದು ದೊಡ್ಡ ಯುದ್ಧಕ್ಕೆ ಇಳಿಯುವ ಮೊದಲು ಇನ್ನು ದೊಡ್ಡ ಮಟ್ಟದ ತಯಾರಿ ಮಾಡಿಕೊಳ್ಳಬೇಕಾಗಿದೆ ಅಂತ. ಅಷ್ಟಕ್ಕೂ ಈ ಚೀನಾ ಮಾತಾಡ್ತಾ ಇರುವ ಆ ದೊಡ್ಡ ಯುದ್ಧ ಯಾವುದು, ಅದಕ್ಕೂ ಭಾರತಕ್ಕೂ ಏನು ಸಂಬಂಧ? ಸೊ ಬನ್ನಿ ಗೆಳೆಯರೆ, ಇವತ್ತಿನ ಈ ವಿಡಿಯೋದಲ್ಲಿ ಈ ಎಲ್ಲದರ ಬಗ್ಗೆ ಡಿಟೇಲ್ ಆಗಿ ತಿಳಿದುಕೊಳ್ಳೋಣ. ಅದಕ್ಕಾಗಿ ಇಂಟ್ರೆಸ್ಟಿಂಗ್ ವಿಡಿಯೋವನ್ನ ಕೊನೆವರೆಗೂ ನೋಡಿ ಹಾಗೂ ಲೈಕ್ ಮಾಡುತ್ತಾ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಗೆಳೆಯರೆ, ಇಲ್ಲಿ ಗಮನಿಸಬೇಕಾದ ಮುಖ್ಯ ವಿಷಯವೇನೆಂದ್ರೆ, ಚೀನಾ ಯಾವ ದೊಡ್ಡ ಯುದ್ಧದ ಬಗ್ಗೆ ಮಾತಾಡ್ತಾ ಇದೆಯೋ ಆ ಯುದ್ಧಕ್ಕೂ ಭಾರತಕ್ಕೂ ನೇರವಾದ ಸಂಬಂಧವಿಲ್ಲ. ಭಾರತ ಆ ಯುದ್ಧದಲ್ಲಿ ಒಂದು ರೀತಿಯಲ್ಲಿ ಸೈಡ್ನಲ್ಲಿ, ಅಂದ್ರೆ ತಟಸ್ಥವಾಗಿ ನಿಂತಿರ್ತದೆ. ಆದರೆ ಭಾರತ ಹೀಗೆ ಸುಮ್ಮನೆ ಸೈಡ್ನಲ್ಲಿ ನಿಂತಿರುವುದು ಕೂಡ ಈ ಚೀನಾಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಚೀನಾದ ಅಧಿಕಾರಿಗಳ ಪ್ರಕಾರ ಭಾರತದ ಈ ಮೌನ ಅಥವಾ ಪರೋಕ್ಷ ನಿಲುವು ಅವರಿಗೆ ತುಂಬಾನೇ ಅಪಾಯಕಾರಿಯಾಗಿದೆ. ಗೆಳೆಯರೆ, ಇದರ ಹಿಂದಿನ ಅಸಲಿ ಕತೆ ಶುರುವಾಗಿದ್ದು 2013ರಲ್ಲಿ. ಯಾವಾಗ ಈ ಜಿನ್ಪಿಂಗ್ ಚೀನಾದ ಅಧ್ಯಕ್ಷರಾದ್ರೋ ಆಗ ಅವರು ಒಂದು ಗುರಿಯನ್ನ ಸೆಟ್ ಮಾಡಿದ್ರು. ಅದಕ್ಕೆ ಅವರು ಕೊಟ್ಟ ಹೆಸರು ಗ್ರೇಟ್ ರೀಯುನಿಫಿಕೇಶನ್, ಅಂದ್ರೆ ಮಹಾನ ಏಕೀಕರಣ. ಇಲ್ಲಿ ಚೀನಾ ತನ್ನ ಮಾತೃಭೂಮಿಯ ಎಲ್ಲ ಭಾಗಗಳನ್ನು ಒಂದಾಗಿಸುವ ಗುರಿ ಇದಾಗಿದೆ. ಗೆಳೆಯರೆ, ಈ ಯೋಜನೆಯಡಿಯಲ್ಲಿ ಚೀನಾ ಯಾವುದೇ ಬೆಲೆ ತೆತ್ತಾದರೂ ಸರಿ ತೈವಾನ್ ದೇಶವನ್ನು ತನ್ನಲ್ಲಿ ವಿಲೀನಗೊಳಿಸಿಕೊಳ್ಳಲೇಬೇಕು ಅಂತ ನಿರ್ಧರಿಸಿದೆ. ಅದಕ್ಕಾಗಿ ಈ ಚೀನಾ 2049ರವರೆಗಿನ ಒಂದು ಯುದ್ಧ ಕ್ಯಾಲೆಂಡರ್ ಅನ್ನೇ ಸಿದ್ಧಪಡಿಸಿದೆ. 2049ರ ಹೊತ್ತಿಗೆ ಕೇವಲ ತೈವಾನ್ ಅಷ್ಟೇ ಅಲ್ಲ, ತನ್ನ ಗಡಿ ಮತ್ತು ಸಮುದ್ರದ ವ್ಯಾಪ್ತಿಗೆ ಬರ್ತದೆ ಅಂತ ಚೀನಾ ನಂಬುವ ಎಲ್ಲ ನೆರೆಹೊರೆಯ ದೇಶಗಳ ಭೂಭಾಗಗಳನ್ನ ತನ್ನದಾಗಿಸಿಕೊಳ್ಳುವುದು ಈ ಚೀನಾದ ಪ್ಲಾನ್. ಇದೇ ಚೀನಾದ ಮಹತ್ವಾಕಾಂಕ್ಷೆಯ ವಿಸ್ತರಣಾವಾದ ನೀತಿ. ಅದಕ್ಕಾಗಿ ಚೀನಾ ತನ್ನ ಹಲವು ನೆರೆ ರಾಷ್ಟ್ರಗಳ ಜೊತೆ ಯುದ್ಧ ಮಾಡುವುದಕ್ಕೂ ಕೂಡ ಸಿದ್ಧವಾಗಿದೆ. ಗೆಳೆಯರೇ, ಅಮೆರಿಕದ ಪ್ರಕಾರ ಚೀನಾ 2027ರ ವೇಳೆಗೆ ತೈವಾನ್ನ ಮೇಲೆ ದಾಳಿ ಮಾಡಬಹುದು ಅಂತ ಹೇಳಿದೆ. ಆದರೆ ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂತಂದ್ರೆ, ಜಪಾನ್ ಈಗ ನೇರವಾಗಿ ಚೀನಾಗೆ ಎಚ್ಚರಿಕೆ ಅಥವಾ ಬೆದರಿಕೆಯನ್ನ ಹಾಕಿದೆ. ಒಂದ್ ವೇಳೆ ಚೀನಾ ತೈವಾನ್ ಮೇಲೆ ದಾಳಿ ಮಾಡಿದ್ರೆ ಜಪಾನ್ ಸುಮ್ಮನೆ ಕೂಡುವುದಿಲ್ಲ, ಯುದ್ಧದಲ್ಲಿಯೂ ಕೂಡ ಹಿಂದೆ ಸರಿಯುವುದಿಲ್ಲ ಅಂತ ಜಪಾನ್ ಹೇಳಿದೆ. ಜಪಾನ್ ಹೀಗ್ಯಾಕೆ ಹೇಳಿದೆ ಗೊತ್ತಾ ಗೆಳೆಯರೆ? ತೈವಾನ್ ಸ್ವತಂತ್ರವಾಗಿ ಉಳಿಯುವುದು ಈ ಜಪಾನ್ ಪಾಲಿಗೆ ಒಂದು ಲೈಫ್ ಲೈನ್ ಇದ್ದ ಹಾಗೆ. ಜಪಾನ್ಗೆ ಬೇಕಾಗುವ 95%ರಷ್ಟು ಇಂಧನ ಮತ್ತು ಇಂಧನ ಸುರಕ್ಷತೆಯು ತೈವಾನ್ ಜಲಸಂಧಿಯ ಮೂಲಕವೇ ಹಾದು ಹೋಗ್ತದೆ. ಒಂದ್ ವೇಳೆ ಚೀನಾ ತೈವಾನ್ ಅನ್ನು ವಶಪಡಿಸಿಕೊಂಡ್ರೆ ಈ ಜಪಾನ್ ಸಮುದ್ರದ ಮಧ್ಯದಲ್ಲಿ ಬಂದಿ ಆದಂತಾಗ್ತದೆ. ಹಾಗಾಗಿ ತೈವಾನ್ ಸ್ವತಂತ್ರ ದೇಶವಾಗಿ ಉಳಿಯುವುದು ಜಪಾನ್ಗೆ ಅತ್ಯಗತ್ಯ. ಸೊ ಈಗ ಜಪಾನ್ನ ಈ ಬೆದರಿಕೆಯಿಂದ ಚೀನಾ ಮತ್ತು ಜಪಾನ್ ನಡುವೆ ಟೆನ್ಷನ್ ಹೈ ಲೆವೆಲ್ಗೆ ಹೋಗಿದೆ. ಆದರೆ ಈ ಸಂಘರ್ಷದ ನಡುವೆ ಅತಿ ಹೆಚ್ಚು ಚರ್ಚೆ ಆಗ್ತಾ ಇರುವುದು ಭಾರತ ಮತ್ತು ಜಪಾನ್ ನಡುವಿನ Acquisition and Cross Servicing Agreement ACSA ಬಗ್ಗೆ. ನಿಮಗೆ ಈಸಿಯಾಗಿ ಹೇಳೋದಾದ್ರೆ ಗೆಳೆಯರೆ, ಇದು 2020ರಲ್ಲಿ ಭಾರತ ಮತ್ತು ಜಪಾನ್ ನಡುವೆ ನಡೆದ ಒಂದು ಮಿಲಿಟರಿ ಲಾಜಿಸ್ಟಿಕ್ಸ್ ಒಪ್ಪಂದ. ಹಾಗೂ ಈ ಚೀನಾದ ನಿಜವಾದ ಭಯ ಇರುವುದೇ ಇಲ್ಲಿ. ಚೀನಾದ ಪ್ರಕಾರ ತೈವಾನ್ ಯುದ್ಧದ ಸಮಯದಲ್ಲಿ ಜಪಾನ್ ಕೂಡ ಯುದ್ಧ ಕೇಳಿದ್ರೆ ಈ ಒಪ್ಪಂದದ ಅನ್ವಯ ಭಾರತ ಜಪಾನ್ಗೆ ನೇರವಾದ ಸೇನಾ ನೆರವು ನೀಡುವುದು ಚೀನಾಗೆ ಮರಣ ಶಾಸನವಾಗಬಹುದು. ಹಾಗೇನೇ ಈ ಒಪ್ಪಂದದ ಪ್ರಕಾರ ಯುದ್ಧದ ಸಂದರ್ಭದಲ್ಲಿ ಭಾರತವು ಜಪಾನ್ಗೆ ಇಂಧನ, ರೇಷನ್, ನೀರು, ಯುದ್ಧ ನೌಕೆಗಳ ರಿಪೇರಿ ಮತ್ತು ನಿರ್ವಹಣೆ, ಇದಷ್ಟೇ ಅಲ್ಲದೆ ಮದ್ದುಗುಂಡುಗಳು ಮತ್ತು ಇತರೆ ಸಂಪನ್ಮೂಲಗಳನ್ನು ಪೂರೈಸಬಹುದು. ಚೀನಾದ ನೌಕಾಪಡೆ ಅಧಿಕಾರಿಗಳೇ ಹೇಳುವಂತೆ ಒಂದು ವೇಳೆ ಜಪಾನ್ಗೆ ಭಾರತದ ಈ ರೀತಿಯ ಸಹಕಾರ ಸಿಕ್ಕರೆ ಚೀನಾಗೆ ಈ ಯುದ್ಧವನ್ನು ಗೆಲ್ಲುವುದು ತುಂಬಾನೇ ಕಷ್ಟವಾಗ್ತದೆ. ಗೆಳೆಯರೆ, ಚೀನಾದ ಸ್ಟ್ರಾಟಜಿಸ್ಟ್ ಅವರು ಏನ್ ಅನ್ಕೊಂಡಿದ್ದಾರೆ ಗೊತ್ತಾ? ಭಾರತ ಮತ್ತು ಜಪಾನ್ನ ಮುಖ್ಯ ಉದ್ದೇಶವೇ ಸಮುದ್ರದಲ್ಲಿ ಚೀನಾದ ಸಬ್ಮರೀನ್ಸ್ಗಳನ್ನ ಆದಷ್ಟು ಹೆಚ್ಚು ಮುಳುಗಿಸುವುದಾಗಿದೆ ಅಂತ ಅವರು ಭಾವಿಸಿದ್ದಾರೆ. ಹಾಗಾಗಿ ಗೆಳೆಯರೆ, ಭಾರತ ನೇರವಾಗಿ ಯುದ್ಧ ಮಾಡದಿದ್ರೂ ಜಪಾನ್ಗೆ ನೀಡುವ ಈ ಬ್ಯಾಕ್ ಎಂಡ್ ಸಪೋರ್ಟ್ ಅಥವಾ ಬೆಂಬಲ ಚೀನಾದ ನಿದ್ದೆಗೆಡಿಸಿದೆ ಅಂದ್ರೆ ತಪ್ಪಾಗಲ್ಲ. ಗೆಳೆಯರೇ, ಶಾಂತಿಯಿಂದ ಇದ್ದುಕೊಂಡೇ ಶತ್ರುವಿನ ಎದೆಯಲ್ಲಿ ಭಯ ಹುಟ್ಟಿಸುವುದು ಅಂದ್ರೆ ಇದೇ ಅಲ್ವಾ? ಹಾಗಾದ್ರೆ ಗೆಳೆಯರೇ, ಇದರ ಬಗ್ಗೆ ನಿಮ್ಗೇನ್ ಅನ್ಸುತ್ತೆ? ಚೀನಾ ನಿಜವಾಗ್ಲೂ ತೈವಾನ್ ಮೇಲೆ ದಾಳಿ ಮಾಡುವ ಧೈರ್ಯ ಮಾಡುತ್ತಾ? ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡೋದ್ರ ಮೂಲಕ ನಮಗೆ ತಿಳಿಸಿ. ಈ ಮಾಹಿತಿ ಇಷ್ಟವಾದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಸಿಗೋಣ ಮುಂದಿನ ಮತ್ತೊಂದು ಇಂಟ್ರೆಸ್ಟಿಂಗ್ ಮಾಹಿತಿಯೊಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.